ಅಂಕೋಲ ಪಟ್ಟಣದ ಕೋಟೆವಾಡದ ಬಳಿಯ ಕ್ರಿಶ್ಚಿಯನ್ ಧರ್ಮಕ್ಕೆ ಸೇರಿದ ಸ್ಮಶಾನದಲ್ಲಿ ಕೆಲ ಸಮಾಧಿಗಳನ್ನು ಧ್ವಂಸಗೊಳಿಸಿ ವಿಕೃತಿ ಮೆರೆದ ಘಟನೆ ವರದಿಯಾಗಿದ್ದು, ಈ ಬಗ್ಗೆ ಕ್ರಿಶ್ಚಿಯನ್ನರಿಗೆ ತಿಳಿಯುತ್ತಿದ್ದಂತೆ ಘಟನಾ ಸ್ಥಳದಲ್ಲಿ ಬಿಗುವಿನ ವಾತಾವರಣ ನಿರ್ಮಾಣವಾಗಿತ್ತು. ಹೌದು, ಯಾವುದೇ ಧರ್ಮದಲ್ಲಿ ಸ್ಮಶಾನಕ್ಕೆ ತನ್ನದೇ ಆದ ಭಾವನಾತ್ಮಕ ಮತ್ತು ಸಾಂಪ್ರದಾಯಿಕ ನಂಟಿದೆ. ಸಾವಿನ ನಂತರದ ವಿಧಿವಿಧಾನಗಳಿಗೆ ಸಾಕ್ಷಿಯಾಗುವ ಈ ಸ್ಮಶಾನದಲ್ಲಿ ಪಂಚಭೂತಗಳಲ್ಲಿ ಲೀನರಾಗುವ ಪ್ರಕ್ರಿಯೆಗೆ ಪ್ರತಿ ಧರ್ಮದಲ್ಲೂ ಬಲವಾದ ನಂಬಿಕೆ ಮತ್ತು ಆಚರಣೆ ಇದೆ. ಹಾಗಾಗಿ ಸ್ಮಶಾನವನ್ನು ರುದ್ರಭೂಮಿ, ಮುಕ್ತಿಧಾಮ, ಹೀಗೆ ಆತ್ಮ ಪರಮಾತ್ಮನಲ್ಲಿ ಲೀನವಾಗುವ ಪವಿತ್ರ ಸ್ಥಳವೆಂಬ ನಂಬಿಕೆ ಕೂಡ ಇದೆ. ಅದರಲ್ಲೂ ಕ್ರಿಶ್ಚಿಯನ್ ಧರ್ಮೀಯರಂತೂ ತಮ್ಮ ಧರ್ಮಕ್ಕೆ ಸೇರಿದ ಸ್ಮಶಾನದಲ್ಲಿ ವ್ಯಕ್ತಿ ಮರಣದ ನಂತರ ಸಮಾಧಿ ಮಾಡಿ ಆ ಸ್ಥಳದಲ್ಲಿ ಮರಣ ಶಾಸನ ಸ್ಥಾಪಿಸಿ ಸಿಲುಬೆಯನ್ನು ಅಳವಡಿಸುವ ಮೂಲಕ ದೈವತ್ವದ ಸ್ಥಾನ ನೀಡಲಾಗುತ್ತದೆ. ಮೃತ ಶರೀರ ಅಲ್ಲಿನ ಶವಪೆಟ್ಟಿಗೆಯಲ್ಲಿಯೇ ಇರುವುದರಿಂದ ಅವರ ನೆನಪಾದಾಗಲೆಲ್ಲ ಸಮಾಧಿ ಸ್ಥಳದಲ್ಲಿ ಪುಷ್ಪ ಸಮರ್ಪಿಸಿ ಪ್ರಾರ್ಥನೆ ಸಲ್ಲಿಸುವ ಸಂಪ್ರದಾಯ ಕೂಡ ಕೆಲವರು ನಡೆಸುತ್ತಾರೆ. ಹಾಗಾಗಿ ಕ್ರಿಶ್ಚಿಯನ್ನರಿಗೆ ಗ್ರೇವ್ ಯಾರ್ಡ್ ಅಂದರೆ ಸಮಾಧಿ ಸ್ಥಳದ ಬಗ್ಗೆ ಭಾವನಾತ್ಮಕ ಸಂಬಂಧವನ್ನು ಹೊಂದಿರುತ್ತಾರೆ. ಈ ಸಮಾಧಿಗೆ ಏನಾದರೂ ಹಾನಿಯಾದರೆ ಕ್ರಿಶ್ಚಿಯನ್ ಧರ್ಮೀಯರ ಭಾವನೆಗೆ ತೀವ್ರ ನೋವುಂಟು ಮಾಡುತ್ತದೆ. ಅದರಂತೆಯೇ ಅಂಕೋಲಾ ಪಟ್ಟಣದ ಕೋಟೆವಾಡದ ಬಳಿಯ ಕ್ರಿಶ್ಚಿಯನ್ ಧರ್ಮದ ಕೆಥೋಲಿಕ್ ಪಂಗಡಕ್ಕೆ ಸೇರಿದ ಸಮಾಧಿ ಸ್ಥಳದಲ್ಲಿ ಕೆಲ ಕಿಡಿಗೇಡಿಗಳು ಒಂದೇ ಕುಟುಂಬಕ್ಕೆ ಸೇರಿದ ಆರೇಳು ಸಮಾಧಿಗಳನ್ನ ಧ್ವಂಸಗೊಳಿಸುವ ಮೂಲಕ ವಿಕೃತಿ ಮೆರೆದಿದ್ದಾರೆ. ಸಮಾಧಿ ಮೇಲಿನ ಮರಣ ಶಾಸನಗಳನ್ನ ಕಿತ್ತಾಕಲಾಗಿದೆ. ಈ ಬಗ್ಗೆ ಕ್ರಿಶ್ಚಿಯನ್ ಸಮುದಾಯದವರ ಗಮನಕ್ಕೆ ಬರುತ್ತಿದ್ದಂತೆ ಸಾಕಷ್ಟು ಜನ ಸಮಾಧಿ ಸ್ಥಳದ ಬಳಿ ಜಮಾಯಿಸಿದ್ದರಿಂದ ಕೆಲಕಾಲ ಬಿಗುವಿನ ವಾತಾವರಣ ಕೂಡ ನಿರ್ಮಾಣವಾಗಿತ್ತು. ತಕ್ಷಣ ಸ್ಥಳಕ್ಕೆ ಧಾವಿಸಿದ ಅಂಕೋಲ ಠಾಣೆ ಪೊಲೀಸರು ಪರಿಶೀಲನೆ ನಡೆಸಿ ಪ್ರಕರಣ ದಾಖಲಿಸಿಕೊಂಡು ತನಿಖೆ ಕೈಗೊಂಡಿದ್ದಾರೆ. ಒಂದೇ ಕುಟುಂಬಕ್ಕೆ ಸೇರಿದ ಪೂರ್ವಜರ ಸಮಾಧಿಗೆ ಅಳವಡಿಸಿದ ಗುರುತು ಮಾದರಿಯ ಮರಣಶಾಸನದ ಕಾಂಕ್ರೀಟ್ ಪದರ ಹಾನಿಗೊಳಿಸಿ ಅದು ನೆಲಕ್ಕೆ ಅಡ್ಡವಾಗಿ ಬೀಳುವಂತೆ ವಿಕೃತಿ ಮೆರೆಯಲಾಗಿದೆ. ಆ ಕುಟುಂಬದ ಮೇಲಿನ ವೈಯಕ್ತಿಕ ದ್ವೇಷದಿಂದಲೋ ಏನೋ ಈ ಕೃತ್ಯವನ್ನ ಎಸಗಿರಬಹುದು ಎಂದು ಶಂಕಿಸಲಾಗಿದೆ. ಇಲ್ಲವೇ ಮಾನಸಿಕ ಅಸ್ವಸ್ಥರು ಅಥವಾ ಕಿಡಿಗೇಡಿಗಳು ಇಂಥ ಕೃತ್ಯವೆಸಗಿರಬಹುದು ಎಂದು ಅನುಮಾನಿಸಲಾಗಿದೆ. ಒಟ್ಟಾರೆ ಪೊಲೀಸ್ ತನಿಖೆಯ ಬಳಿಕವೇ ಈ ಪ್ರಕರಣದ ಸತ್ಯಾಸತ್ಯತೆ ಬೆಳಕಿಗೆ ಬರಲಿದೆ. Canara Plus News, Ankola.